ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೇ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಪಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಕಾಕಭೂಷುಂಡಿಯು ತನ್ನ ಪೂರ್ವಜನ್ಮ ವೃತ್ತಾಂತಗಳನ್ನು ಹೇಳುತ್ತಾ, ಅಂದರೆ ಗರುಡನಿಗೆ ಹೇಳುತ್ತಾ, ಪೂರ್ವಜನ್ಮದಲ್ಲಿ ತಾನು ಅಯೋಧ್ಯ ನಗರದಲ್ಲಿ ಒಬ್ಬ ಶೂದ್ರನಾಗಿದ್ದು ಶಿವಭಕ್ತನಾಗಿದ್ದೆ. ಆಗ ಶಿವನಲ್ಲಿ ಅಪಾರವಾದ ಅಭಿಮಾನವನ್ನು ಹೊಂದಿ ಇತರ ದೇವತೆಗಳನ್ನು, ದೇವಾನುದೇವತೆಗಳನ್ನು ನಿಂದಿಸುವಂತಹ ಕ್ರೂರ ಕರ್ಮದಲ್ಲಿ ತೊಡಗಿದ್ದೆ ಎಂದು ಹೇಳಿಕೊಳ್ಳುತ್ತಾ ಆ ಕಲಿಯುಗದ ಗುಣಲಕ್ಷಣಗಳನ್ನು ಇಲ್ಲಿ ತಿಳಿಸುತ್ತಿರುವರು. ಕಲಿಮಲಗ್ರಸೇ ಧರ್ಮ ಸಬಲುಪ್ತ ಭಯೇ ಸದ್ಗ್ರಂಥ ದಂಬಿನ ನಿಜಮತಿ ಕಲ್ಪಿ ಕರಿ ಪ್ರಗಟ ಕಿಯೇ ಬಹುಪಂಥ ಭಯೇ ಲೋಕ ಸಬ ಮೋಹ ಬಸ ಲೋಭಗ್ರಸೇ ಶುಭಕರ್ಮ ಸುನು ಹರಿ ಜಾನ ಜ್ಞಾನ ನಿಧಿ ಕಹವು ಕಚುತ ಕಲಿಧರ್ಮ. ಕಲಿಯುಗದ ಪಾಪಗಳಿಂದಾಗಿ ಧರ್ಮವೆಲ್ಲವೂ ನಶಿಸಿತು, ಸದ್ಗ್ರಂಥಗಳೆಲ್ಲವೂ ಮರೆಯಾದವು. ಪಾಖಂಡರು ತಮ್ಮ ವಿಪರೀತ ಬುದ್ಧಿಯಿಂದ ವಿವಿಧ ಸಂಪ್ರದಾಯಗಳನ್ನು ಕಲ್ಪಿಸಿದರು. ಜನರೆಲ್ಲರೂ ಮೋಹಕ್ಕೆ ವಶರಾದರು. ಲೋಭವು ಶುಭಕರ್ಮಗಳನ್ನು ನುಂಗಿ ಹಾಕಿತು. ಓ ಜ್ಞಾನನಿಧಿ ಹರಿವಾಹನ, ನಾನು ಕೆಲವು ಕಲಿಯುಗದ ಲಕ್ಷಣಗಳನ್ನು ತಿಳಿಸುವೆನು, ಕೇಳು. ಭರನ ಧರ್ಮ ನಹಿ ಆಶ್ರಮಚಾರಿ ಶ್ರುತಿ ವಿರೋಧರತ ಸಬನರ ನಾರಿ ದ್ವಿಜ ಶ್ರುತಿ ಬೇಚಕ ಭೂಪ ಪ್ರಜಾಸನ ಕೋವು ನಹಿ ಮಾನ ನಿಗಮ ಅನುಶಾಸನ ಮಾರಗ ಸೋಯಿ ಜಾಕಹು ಜೋಯಿ ಭಾವ ಪಂಡಿತ ಸೋಯಿ ಜೋಗಾಲ ಬಜಾವ ಮಿಥ್ಯಾರಂಭ ಡಂಬರತ ಜೋಯಿ ತಾಕಹು ಸಂತ ಕಹಯಿ ಸಬ ಕೋಯಿ ಸೋಯಿ ಸಯಾನ ಜೋ ಪರಧನಹಾರಿ ಜೋ ಕರದಂಭ ಸೋ ಬಡ ಅಚಾರಿ ಜೋ ಕಹ ಝೂತ ದ್ವಕಸರಿ ಜಾನ ಕಲಿಜುಗ ಸೋಯಿ ಗುಣವಂತ ಬಖಾನ ನಿರಾಚಾರ ಜೋ ಶ್ರುತಿ ಪಥ ತ್ಯಾಗಿ ಕಲಿಜುಗ ಸೋಯಿ ಜ್ಞಾನಿ ಸೋ ಭವಿರಾಗಿ ಜಾಕೆ ನಖ ಅರು ಜಟಾ ಬಿಸಾಲ ಸೋಯಿ ತಾಪಸ ಪ್ರಸಿದ್ಧ ಕಲಿಕಾಲ ಕಲಿಯುಗದಲ್ಲಿ ವರ್ಣಾಶ್ರಮ ಧರ್ಮಗಳು ಉಳಿಯುವುದಿಲ್ಲ. ಎಲ್ಲ ಸ್ತ್ರೀ ಪುರುಷರು ವೇದ ವಿರುದ್ಧವಾಗಿ ಪ್ರವರ್ತಿಸುವರು. ಬ್ರಾಹ್ಮಣರು ವೇದಗಳನ್ನು ಮಾರಿಕೊಳ್ಳುವರು. ರಾಜರು ಪ್ರಜೆಗಳನ್ನು ಪೀಡಿಸುತ್ತಾ ಕಿತ್ತು ತಿನ್ನುವರು. ವೇದಶಾಸ್ತ್ರಗಳನ್ನು ಯಾರೂ ಗೌರವಿಸುವುದಿಲ್ಲ. ಯಾರಿಗೆ ಯಾವುದು ಇಷ್ಟವೋ ಅವರಿಗೆ ಅದೇ ಧರ್ಮ. ದಂಬ ಕೊಚ್ಚಿಕೊಳ್ಳುವವನೇ ಪಂಡಿತ. ಆಡಂಬರದಿಂದ ಬದುಕುವವನನ್ನು, ನಖಶಿಖಾಂತ ಕಪಟದಿಂದ ಕೂಡಿದವನನ್ನು ಜನರು ಸಂತನೆಂದು ಹೇಳುವರು. ಬೇರೆಯವರ ಧನವನ್ನು ಅಪಹರಿಸುವವನೇ ಬುದ್ಧಿವಂತ, ಡಾಂಭಿಕನೇ ಆಚಾರವಂತ. ಸುಳ್ಳು ಹೇಳುವವನು, ತಮಾಷೆ ಮಾಡುವವನು ಕಲಿಯುಗದಲ್ಲಿ ದೊಡ್ಡ ಗುಣವಂತನೆನಿಸಿಕೊಳ್ಳುವನು. ವೇದ ಮಾರ್ಗವನ್ನು ಬಿಟ್ಟು ಆಚಾರಹೀನನಾದವನೇ ಕಲಿಯುಗದಲ್ಲಿ ಜ್ಞಾನಿ ವಿರಾಗಿಯು. ಉದ್ದುದ್ದನೆಯ ಉಗುರು, ನೀಳವಾದ ಜಟೆಗಳು ಇದ್ದವನೇ ಕಲಿಕಾಲದಲ್ಲಿ ಪ್ರಸಿದ್ಧ ತಪಸ್ವಿಯು. ಅಶುಭ ವೇಷಭೂಷಣ ಧರೆ ಬಚ್ಚಾ ಬಚ್ಚ ಜೇಕಾಹಿ ತೆಯಿ ಜೋಗಿ ತೆಯಿ ಸಿದ್ಧ ನರಪೂಜ್ಯತೆ ಕಲಿಜುಗಮಾಹಿ. ಅಮಂಗಳ ವೇಷಭೂಷಣಧಾರಿಗಳು, ಭಕ್ಷ್ಯಾಭಕ್ಷ್ಯ ಪರಿಜ್ಞಾನವಿಲ್ಲದೆ ಸಿಕ್ಕಿದ್ದೆಲ್ಲವನ್ನು ತಿನ್ನುವವರು ಯೋಗಿಗಳು. ಅವರೇ ಸಿದ್ಧಪುರುಷರು, ಅವರೇ ಕಲಿಯುಗದಲ್ಲಿ ಪೂಜ್ಯರಾಗಿರುವರು. ಜೇ ಅಪಕಾರಿ ಚಾರತಿನ ಗೌರವ ಮಾನ್ಯತೆವು ಮನಕ್ರಮ ಬಚನ ಲಬಾರತೆಯೇ ಬಕತಾ ಕಲಿಕಾಲಮಹು. ಇತರರಿಗೆ ಅಪಕಾರ ಮಾಡುವವರಿಗೆ ಹೆಚ್ಚಿನ ಗೌರವ ಮನ್ನಣೆ. ಮನೋವಾಕ್ಕರ್ಮಗಳಿಂದ ಅಸತ್ಯ ಪ್ರಲಾಪ ಮಾಡುವವರೇ ಕಲಿಯುಗದಲ್ಲಿ ದೊಡ್ಡ ವಾಗ್ಮಿಗಳು. ನಾರಿ ಬಿಬಸ ನರ ಸಕಲ ಗೊಸಾಯಿ ನಾಚಹಿ ನಟ ಮರ ಕಟಕಿ ನಾಯಿ ಶೂದ್ರ ದ್ವಿಜನ ಉಪದೇಶ ಹಿ ಜ್ಞಾನ ಮೇಲಿ ಜನೇವು ಲೇಹಿ ಕುಆಕುದಾನ ಸಬನರ ಕಾಮ ಲೋಭರಥ ಕ್ರೋಧಿ ದೇವ ಶ್ರುತಿ ಸಂತ ವಿರೋಧಿ ಗುಣಮಂದಿರ ಸುಂದರ ಪತಿ ತ್ಯಾಗಿ ಭಜಹಿ ನಾರಿ ನರ ಅವರ್ ಪುರುಷ ಅಭಾಗಿ ಸೌಭಾಗಿನಿ ವಿಭೂಷಣ ಹೀನ ವಿಧವನ ಕೇ ಸಿಂಗಾರನ ಬೀನ ಗುರಸಿಷ ಬಧಿರ ಅಂಧಕಾಲೇಖ ಏಕನ ಸುನಯಿ ಏಕನ ಹಿ ದೇಖ ಹರಯಿ ಹರಗಿ ಶಿಷ್ಯಧನ ಸೋಕನ ಹರಯೇ ಸೋಗುರ ಘೋರ ನರಕ ಮಹು ಪರಯೇ ಮಾತು ಪಿತಾ ಬಾಲಕನಿ ಬೊಲಾವಹಿ ಉದರ ಭರೈ ಸೋಯಿ ಧರ್ಮ ಸಿಖಾವಹಿ.
ಗರುಡ, ಪುರುಷರೆಲ್ಲರೂ ಸ್ತ್ರೀ ಲಂಪಟರಾಗಿ ದೊಂಬರಾಟದವನ ಕೋತಿಯಂತೆ ಕುಣಿಯುತ್ತಾರೆ. ಶೂದ್ರರು ದ್ವಿಜರಿಗೆ ಜ್ಞಾನೋಪದೇಶವನ್ನು ಮಾಡುವರು. ಕೊರಳಲ್ಲಿ ಯಜ್ಞೋಪವೀತವನ್ನು ಧರಿಸಿ ದುರ್ದಾನವನ್ನು ತೆಗೆದುಕೊಳ್ಳುವರು. ಎಲ್ಲ ನರರು ಕಾಮ ಕ್ರೋಧ ಲೋಭ ಪರಾಯಣರಾಗಿರುತ್ತಾರೆ. ಅವರು ಬ್ರಾಹ್ಮಣರನ್ನು, ವೇದಗಳನ್ನು, ಸಜ್ಜನರನ್ನು ದ್ವೇಷಿಸುವರು. ಅಭಾಗಿನಿ ಸ್ತ್ರೀಯರು ಸರ್ವಗುಣ ಸಂಪನ್ನರು ಸುಂದರರು ಆದ ತಮ್ಮ ಪತಿಯನ್ನು ತೊರೆದು ಪರಪುರುಷರನ್ನು ಓಲೈಸುವರು. ಸುಮಂಗಲಿ ಸ್ತ್ರೀಯರು ಅಲಂಕಾರ ವಿಹೀನರಾಗಿರುವರು. ಆದರೆ ವಿಧವೆಯರು ನಿತ್ಯವೂ ನೂತನ ಶೃಂಗಾರವನ್ನು ಮಾಡಿಕೊಳ್ಳುವರು. ಗುರು ಶಿಷ್ಯರಲ್ಲಿ ಕಿವುಡು ಕುರುಡರ ಸಂಬಂಧವಿರುತ್ತದೆ. ಗುರುವಿನ ಉಪದೇಶಕ್ಕೆ ಕಿವಿ ಕೊಡದ ಶಿಷ್ಯ ಕಿವುಡ, ಗುರುವು ಜ್ಞಾನದೃಷ್ಟಿಯಿಲ್ಲದ ಕುರುಡ. ಶಿಷ್ಯನ ಧನವನ್ನು ಅಪಹರಿಸಿ ಶೋಕವನ್ನು ಕಳೆಯದ, ಅಂದರೆ ಚಿತ್ತಾಪಹಾರಕನಾಗದೆ ಕೇವಲ ವಿತ್ತಾಪಹಾರಕನಾಗುವಂತಹ ಗುರುವು ಘೋರ ನರಕದಲ್ಲಿ ಬೀಳುವನು. ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಉದರ ಪೋಷಣಕ್ಕೆ ಉಪಯೋಗವಾದ ಧರ್ಮವನ್ನು ಮಾತ್ರವೇ ಕಲಿಸುತ್ತಾರೆ. ಬ್ರಹ್ಮಜ್ಞಾನ ಬಿನು ನಾರಿ ನರಕ ಹಿನ ದೂಸರಿ ಬಾತ, ಕೌಡೀಲಾಗಿ ಲೋಭ ಬಸಕರಹಿ ಬಿತ್ತ ಗುರಘಾತ, ಬಾದಹಿ ಶೂದ್ರ ದ್ವಿಜನ ಸನಹ ಮತು ಮತೆ ಕಚುಘಾಟಿ, ಜಾನಯಿ ಬ್ರಹ್ಮಸೋ ಬಿಪ್ರಬರ ಆಖಿ ದಿಖಾವಹಿ ಡಾಟಿ. ಸ್ತ್ರೀ ಪುರುಷರು ಒಂದು ಕಡೆ ಬ್ರಹ್ಮಜ್ಞಾನವಲ್ಲದೆ ಬೇರೆ ಯಾವ ಮಾತನ್ನು ಆಡರು. ಮತ್ತೊಂದು ಕಡೆ ಅವರು ಲೋಭವಶರಾಗಿ ಬಿಡಿಕಾಸಿಗಾಗಿ ಬ್ರಾಹ್ಮಣನಾಗಲಿ ಗುರುವನ್ನಾಗಲಿ ಕೊಂದು ಬಿಡುವರು. ಶೂದ್ರರು ಬ್ರಾಹ್ಮಣರೊಂದಿಗೆ ವಿತಂಡವಾದಕ್ಕೆ ಇಳಿಯುವರು. ನಾವೇನು ನಿಮಗೆ ಕಡಿಮೆ, ಬ್ರಹ್ಮನನ್ನು ಬಲ್ಲವನೇ ಶ್ರೇಷ್ಠ ಬ್ರಾಹ್ಮಣ ಎಂದು ಹೇಳಿ ಅವರನ್ನು ಗದರಿಸಿ ದುರುಗುಟ್ಟಿಕೊಂಡು ನೋಡುವರು. ಪರತ್ರಿಯ ಲಂಪಟ ಸಕಪಟ ಸಯಾನೆ, ಮೋಹ ದ್ರೋಹ ಮಮತಾ ಲಪಟಾನೆ, ಯೇ ಅಭೇದ ಬಾಧಿ ಜ್ಞಾನಿ ನರ, ದೇಖಾ ಮೈ ಚರಿತ್ರ ಕಲಿಜುಗಕರ. ಆಪು ಗಯೇ ತಿರುತಿನ ಆಪು ಗಯೇ ಅರುತಿನಹು ಘಾಲಹಿ, ಜೇ ಕಹು ಸತಮಾರಗ ಪ್ರತಿಪಾಲಹಿ, ಕಲ್ಪ ಕಲ್ಪ ಭರಿ ಏಕ ಏಕ ನರಕ, ಪರಹಿ ಜೇ ದೂಷಹಿ ಶ್ರುತಿ ಕರಿತರಕ, ಜೇ ಬರನಾಧಮ ತೇಲಿ ತುಮಾರ ಸ್ವಪಚ ಕಿರಾತ ಕೋಲ ಕಲವಾರ, ನಾರಿ ಮುಯಿ ಗೃಹ ಸಂಪತಿ ನಾಸಿ, ಮೂಢ ಮುಡಾಯಿ ಹೋಗಿ ಸನ್ಯಾಸಿ, ತೇ ವಿಪ್ರನಸನ ಆಪ ಪೂಜಾವಹಿ, ಉಭಯ ಲೋಕ ನಿಜ ಹಾಥನ ಸಾವಹಿ, ಗುಪ್ತ ನಿರಚ್ಚರ ಲೋಲುಪಕಾಮಿ ನಿರಾಚರ ನಿರಾಚಾರ ಸಠ ಭೃಶಲಿ ಸ್ವಾಮಿ, ಶೂದ್ರ ಕರಹಿ ಜಪ ತಪ ಭೃತ ನಾನ ಬೈಠಿ ಬರಾಸನ ಕಹಿ ಪುರಾಣ ಸಬನರ ಕಲ್ಪಿತ ಕರಹಿ ಆಚಾರ ಜಾಯಿನ ಬರನಿ ಅನೀತಿ ಅಪಾರ. ಸ್ತ್ರೀ ಲಂಪಟರು ಕಪಟ ವರ್ತನೆಯಲ್ಲಿ ನಿಪುಣರು ಮೋಹ ದ್ರೋಹ ಮಮಕಾರಗಳಲ್ಲಿ ಮುಳುಗಿದರೆ ಅಭೇದವಾದಿಗಳು ಬ್ರಹ್ಮಜ್ಞಾನಿಗಳೆಂದು ಪ್ರಸಿದ್ಧಿ ಪಡೆಯುವರು. ನಾನು ಆ ಕಲಿಯುಗದ ವರ್ತನೆಯನ್ನು ಕಣ್ಣಾರೆ ಕಂಡೆ. ಜನರು ತಾವೂ ಸ್ವತಃ ಭ್ರಷ್ಟರಾಗುವುದಲ್ಲದೆ ಸನ್ಮಾರ್ಗದಲ್ಲಿ ನಡೆಯುವವರನ್ನು ಕೂಡ ಭ್ರಷ್ಟರಾಗಿಸುವರು. ಕುತರ್ಕದಿಂದ ವೇದಶಾಸ್ತ್ರಗಳನ್ನು ದೂಷಿಸುವವರು ಕಲ್ಪಾಂತರದವರೆಗೆ ನರಕದಲ್ಲಿ ತೊಳಲಾಡುವರು. ನೀಚ ವರ್ಣದವರಾದ ಗಾಣಿಗ, ಕುಂಬಾರ, ಚಂಡಾಲ, ಕಿರಾತ, ಕೋಲ, ಹೆಂಡ ಮಾರುವವರು ಮೊದಲಾದವರು ಹೆಂಡತಿ ಸತ್ತು ಹೋದರೆ ಅಥವಾ ಮನೆಯ ಸಂಪತ್ತೆಲ್ಲ ಕಳೆದು ಹೋದಾಗ ತಲೆ ಬೋಳಿಸಿಕೊಂಡು ಸನ್ಯಾಸಿಗಳಾಗುತ್ತಾರೆ. ಅವರು ಬ್ರಾಹ್ಮಣರಿಂದ ಪಾದಪೂಜೆಯನ್ನು ಮಾಡಿಸಿಕೊಳ್ಳುವರು. ಹೀಗೆ ತಮ್ಮ ಕೈಗಳಿಂದಲೇ ಇಹಪರಗಳೆರಡಕ್ಕೂ ದೂರವಾಗುವರು. ಬ್ರಾಹ್ಮಣರು ವಿದ್ಯಾಹೀನರಾಗಿ ಲೋಭಿ, ಕಾಮಿ, ಆಚಾರಹೀನ, ಮೂರ್ಖ, ನೀಚ ಜಾತಿ ಸ್ತ್ರೀಯರನ್ನು, ವ್ಯಭಿಚಾರಿಣಿಯನ್ನು ಇಟ್ಟುಕೊಳ್ಳುವರು. ಶೂದ್ರರು ನಾನಾ ವಿಧವಾದ ಜಪ ತಪ ವ್ರತಾದಿಗಳನ್ನು ಮಾಡುತ್ತಾ ವ್ಯಾಸಪೀಠ ಅಂದರೆ ವೇದಿಕೆಗಳಲ್ಲಿ ಕುಳಿತು ಪುರಾಣ ವಾಚನವನ್ನು ಮಾಡುವರು. ಎಲ್ಲರೂ ಮನಸ್ಸಿಗೆ ಬಂದಂತೆ ವರ್ತಿಸುವರು. ಕಲಿಯುಗದಲ್ಲಿ ಪ್ರಬಲವಾದ ಅಪಾರ ಅನೀತಿಯನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಾಗದು. ಭಯೇ ಬರನ ಸಂಕರ ಕಲಿ ಭಿನ್ನ ಸೇತು ಸಬಲೋಗ ಕರಹಿ ಪಾಪ ಪಾವಹಿ ದುಃಖ ಭಯ ರುಜ ಶೋಕ ವಿಯೋಗ ಶ್ರುತಿ ಸಮ್ಮತ ಹರಿಭಕ್ತಿ ಪಥ ಸಂಜುತ ಬಿರತಿ ವಿವೇಕ ಎಹಿ ನ ಚಲಹಿ ನರಮೋಹ ಬಸಕಲ್ಪಹಿ ಪಂಥ ಅನೇಕ. ಕಲಿಯುಗದ ಜನರಲ್ಲಿ ವರ್ಣಸಂಕರ ಹೆಚ್ಚಾಗಿ ಲೋಕಮರ್ಯಾದೆಯಿಂದ ಚ್ಯುತರಾಗುವರು. ಅವರು ಪಾಪಗಳನ್ನು ಮಾಡಿ ಫಲವಾಗಿ ದುಃಖವನ್ನು, ಭಯವನ್ನು, ರೋಗವನ್ನು, ಶೋಕವನ್ನು, ಪ್ರಿಯ ವಸ್ತು ವಿಯೋಗವನ್ನು ಹೊಂದುವರು. ಮನುಷ್ಯರು ಮೋಹವಶರಾಗಿ ವೇದ ಸಮ್ಮತವಾದ ಜ್ಞಾನ ವೈರಾಗ್ಯಯುಕ್ತವಾದ ಹರಿಭಕ್ತಿ ಪಥವನ್ನು ತೊರೆಯುವರು. ಅವರು ನಿರರ್ಥಕವಾದ ಹೊಸ ಹೊಸ ಸಂಪ್ರದಾಯಗಳನ್ನು ಕಲ್ಪಿಸಿಕೊಳ್ಳುವರು. ಬಹುಧಾಮ ಸವಾರಹಿ ಧಾಮ ಜತಿ ವಿಷಯ ಹರಿಲೇ ನಿನ ರಹಿ ಭರತಿ ತಪಸಿ ಧನವಂತ ದರಿದ್ರ ಗೃಹಿ ಕಲಿ ಕೌತುಕ ತಾತನ ಜಾತಕಹಿ ಕುಲವಂತಿ ನಿಕಾರಹಿ ನಾರಿ ಸತಿ ಗೃಹ ಆನಹಿ ಚೇರಿ ನಿಬೇರಿ ಗತಿ. ಸುತಮಾನಹಿ ಮಾತು ಪಿತಾತ ಬಲೌ ಅಬಲಾನನಧೀಕ ನಹಿ ಜಬಲೌ ಸಸುರಾರಿ ಪಿಯಾರಿ ಲಗಿ ಜಬತೆ ರಿಪುರೂಪ ಕುಟುಂಬ ಭಯೇ ತಬತೆ. ನೃಪ ಪಾಪ ಪರಾಯಣ ಧರ್ಮ ನಹಿ ಕರಿದಂಡ ಬಿಡಂಬ ಪ್ರಜಾನಿತಹಿ ಧನವಂತ ಕುಲೀನ ಮಲೀನ ಅಪಿ ದ್ವಿಜ ಚಿಹ್ನ ಜನೇವು ಉಘಾರತಪಿ. ನಹಿ ಮಾನ ಪುರಾಣ ಭೇದ ಹಿಜೋ ಹರಿಸೇವಕ ಸಂತ ಸಹಿ ಕಲಿಸೋ. ಕವಿ ಬೃಂದ ಉದಾರ ದುನೀನ ಸುನಿ ಗುಣದೂಷಕ ಭ್ರಾತನ ಕೋಪಿ ಗುನಿ. ಕಲಿಬಾರಹಿ ಬಾರದು ಕಾಲ ಪರೈ ಬಿನು ಅನ್ನ ದುಃಖಿ ಸಬಲೋಗಮರೈ. ಸನ್ಯಾಸಿಗಳು ಧನ ಸಂಗ್ರಹಿಸಿ ಗೃಹಸ್ಥರಿಗಿಂತಲೂ ಮಿಗಿಲಾಗಿ ಮನೆ ಮಠಗಳನ್ನು ಕಟ್ಟಿಕೊಂಡು ಅವುಗಳನ್ನು ಅಲಂಕರಿಸುವರು. ಅವರು ವಿಷಯ ಭೋಗ ಲಾಲಸರು. ಅವರಲ್ಲಿ ವೈರಾಗ್ಯವು ಉಳಿದಿರುವುದಿಲ್ಲ. ಕಪಟ ತಾಪಸಕರು ಸಂಪನ್ನರಾಗಿರುವರು, ಗೃಹಸ್ಥರು ದರಿದ್ರರಾಗಿರುವರು. ಅಯ್ಯ, ಕಲಿಯುಗದ ಲೀಲೆಯೇ ವಿಚಿತ್ರ, ಅವರ್ಣನೀಯ. ಜನರು ಪತಿವ್ರತೆಯರಾದ ತಮ್ಮ ಕುಲಸತಿಯರನ್ನು ಮನೆಯಿಂದ ಓಡಿಸಿ ಕುಲಮರ್ಯಾದೆಯನ್ನು ಬದಿಗೊತ್ತಿ ದಾಸಿಯನ್ನು ತಂದಿಟ್ಟುಕೊಂಡು ಬಾಳನ್ನು ನಡೆಸುವರು. ಗಂಡು ಮಕ್ಕಳು ಹೆಂಡತಿಯ ಮುಖ ನೋಡುವ ತನಕ ತಂದೆ ತಾಯಂದಿರನ್ನು ಗೌರವಿಸುವರು. ಅವರಿಗೆ ಮಾವನ ಮನೆ ಪ್ರಿಯವಾಗಿ ತಾವು ಹುಟ್ಟಿದ ಮನೆಯವರೆಲ್ಲ ಶತ್ರುಗಳಾಗುವರು. ನೃಪರು ಪಾಪ ಪರಾಯಣರಾಗುವರು. ಅದರಲ್ಲಿ ಧರ್ಮ ಉಳಿಯುವುದಿಲ್ಲ. ಅವರು ನಿತ್ಯವೂ ಪ್ರಜೆಗಳನ್ನು ಅಪರಾಧವಿಲ್ಲದೆ ದಂಡಿಸಿ ಅವರನ್ನು ದುರ್ದಶೆಯ ಪಾಲಾಗಿಸುವರು. ಧನವಂತರು ನೀಚ ಜಾತಿಯವರಾದರೂ ಕುಲೀನರೆಂದು ಗೌರವಿಸಲ್ಪಡುವರು. ಯಜ್ಞೋಪವೀತ ಮಾತ್ರವೇ ಬ್ರಾಹ್ಮಣರ ಗುರುತು, ದಿಗಂಬರವೇ ತಾಪಸಿಯ ಗುರುತು. ವೇದ ಪುರಾಣಗಳನ್ನು ಮನ್ನಿಸದವರೇ ಕಲಿಯುಗದಲ್ಲಿ ಹರಿಭಕ್ತರು, ನಿಜವಾದ ಸಂತರೆಂದು ಹೇಳಿಸಿಕೊಳ್ಳುವರು. ಕವಿ ವೃಂದಕ್ಕೆ ಆಶ್ರಯ ನೀಡಬಲ್ಲ ಉದಾರಿಗಳು, ಕೊಡುಗೈ ದೊರೆಗಳು ಕಂಡುಬರುವುದಿಲ್ಲ. ಗುಣದೂಷಕರೇನೋ ಬಹಳ ಮಂದಿ ಇರುತ್ತಾರೆ, ಆದರೆ ಗುಣಿಗಳು ಮಾತ್ರ ಯಾರೂ ಇರುವುದಿಲ್ಲ. ಕಲಿಯುಗದಲ್ಲಿ ಮೇಲಿಂದ ಮೇಲೆ ಬರಗಾಲ ಉಂಟಾಗುತ್ತದೆ. ಹೊಟ್ಟೆಗೆ ಹಿಟ್ಟಿಲ್ಲದೆ ಜನ ಸಾಯುವರು. ಸುನು ಖಗೇಸ ಕಲಿ ಕಪಟ ಹಠದಂಬ ದ್ವೇಷ ಪಾಷಂಡ ಮಾನ ಮೋಹ ಮಾರಾದಿ ಮದ ವ್ಯಾಪಿ ರಹೇ ಬ್ರಹ್ಮಂಡ. ತಾಮಸ ಧರ್ಮ ಕರಹಿ ನರಜಪ ತಪ ವ್ರತ ಮುಖದಾನ ದೇವನ ಭರಷಹಿ ಧರಣಿ ಭಯೇನ ಜಾಮಹಿ ಧಾನ.
ನಾಗರಾಜ ಗರುಡ, ಕೇಳು. ಕಲಿಯುಗದಲ್ಲಿ ಕಪಟ, ಹಠ, ಜಂಭ, ದ್ವೇಷ, ಪಾಖಂಡತನ, ಮಾನ, ಮೋಹ, ಕಾಮ, ಕ್ರೋಧ, ಲೋಭ, ಮದ ಮುಂತಾದವುಗಳು ವಿಶ್ವದಲ್ಲೆಲ್ಲ ವ್ಯಾಪಿಸಿವೆ. ಮನುಷ್ಯರು ಜಪ, ತಪ, ಯಜ್ಞ, ವ್ರತ, ದಾನ ಮುಂತಾದ ಧರ್ಮಗಳನ್ನು ತಾಮಸೀಭಾವದಿಂದ ಆಚರಿಸುವರು. ದೇವತೆಗಳು ಮಳೆ ಸುರಿಸುವುದಿಲ್ಲ, ಬಿತ್ತಿದ ಭತ್ತ ಮೊಳೆಯುವುದಿಲ್ಲ. ಅಬಲಾ ಕಚಭೂಷಣ ಭೂರಿ ಕ್ಷುಧಾ ಧನಹೀನ ದುಃಖಿ ಮಮತಾ ಬಹುಧ ಸುಖ ಚಾಹಿ ಮೂಢನ ಧರ್ಮರತ ಮತಿ ಥೋರಿ ಕಠೋರಿ ನ ಕೋಮಲತ ನರ ಪೀಡಿತ ರೋಗನ ಭೋಗ ಕಹಿ ಅಭಿಮಾನ ವಿರೋಧ ಅಕಾರ ನಹಿ ಲಘು ಜೀವನ ಸಂಭತು ಪಂಚದಶ ಕಲಪಾಂತನ ನಾಸ ಗುಮಾನು ಅಸ ಕಲಿಕಾಲ ಬಿಹಾಲ ಕಿಯೇ ಮನುಜ ನಹಿ ಮಾನತ ಕೌ ಅನುಜಾತನುಜ ನಹಿ ತೋಷ ವಿಚಾರ ನ ಶೀತಲತ ಸಬ ಜಾತಿ ಕುಜಾತಿ ಭಯೇ ಮಗತ ಹಿರಿಷಾ ಪರುಷಾಚರ ಲೋಲುಪತ ಭರಿಪೂರಿ ರಹಿ ಸಮತಾ ಬಿಗತ ಸಬಲೋಗ ಬಿಯೋಗ ಬಿಸೋಕ ಹಯೇ ಭರನಾಶ್ರಮ ಧರ್ಮ ಆಚಾರ ಗಯೇ ದಮದಾನ ದಯಾನಗಿ ಜಾನಪನಿ ಜಡತಾ ಪರಬಂಚನ ತಾತಿ ಘನಿ ತನು ಪೋಷಕ ನಾರಿ ನರಾನಗರೆ ಪರನಿಂದಕ ಜೇ ಜಗಮೋ ಬಗರೆ. ಸ್ತ್ರೀಯರಿಗೆ ಕೇಶ ಮಾತ್ರ ಶೃಂಗಾರವಾಗಿ ಉಳಿದು ಅದನ್ನು ಕತ್ತರಿಸಿ ಚಿತ್ರ ವಿಚಿತ್ರವಾಗಿ ಅಲಂಕರಿಸಿಕೊಳ್ಳುವರು. ಬೇರೆ ಯಾವುದೇ ಒಡವೆ ವಸ್ತುಗಳು ಉಳಿದಿರುವುದಿಲ್ಲ. ಅವರು ಎಂದೂ ತೃಪ್ತರಾಗಿರುವುದಿಲ್ಲ. ಅನೇಕ ವಸ್ತುಗಳ ಲಾಲಸೆಯಿಂದ ಧನಹೀನರಾಗಿ ದುಃಖಿತೆಯರಾಗುವರು. ಅವರು ಮೂರ್ಖತ್ವದಿಂದ ವ್ಯರ್ಥವಾದ ಸುಖಗಳನ್ನು ಬಯಸುವರು. ಆದರೆ ಧರ್ಮದಲ್ಲಿ ಅವರಿಗೆ ಪ್ರೀತಿ ಇರುವುದಿಲ್ಲ. ಬುದ್ಧಿಯು ಅಲ್ಪವಾಗಿದ್ದು ಕಠೋರವಾಗಿರುತ್ತದೆ. ಅದರಲ್ಲಿ ಕೋಮಲತೆ ಲೇಷ ಮಾತ್ರವೂ ಇರುವುದಿಲ್ಲ. ಮನುಷ್ಯರು ರೋಗ ಪೀಡಿತರಾಗಿದ್ದು ಅವರಿಗೆ ಸುಖವೆಂಬುದೇ ಇಲ್ಲ. ದುರಭಿಮಾನದಿಂದ ಅವರು ನಿಷ್ಕಾರಣವಾಗಿ ವಿರೋಧ ಮಾಡುತ್ತಿರುತ್ತಾರೆ. ಜೀವಿತ ಕಾಲವು ಕ್ಷಣಿಕವಾಗಿದ್ದರೂ ಅವರ ಗರ್ವವು ಕಲ್ಪಾಂತ್ಯದವರೆಗೂ ಇರುತ್ತದೆ. ಕಲಿಯುಗವು ಮನುಷ್ಯನನ್ನು ಅಸ್ತವ್ಯಸ್ತ ತಲೆ ಕೆಳಗಾಗಿಸಿದೆ. ಕೆಲವರಿಗಂತೂ ಅನುಜೆ ತನುಜೆ ಎಂಬ ವಿಚಾರವೂ ಇಲ್ಲ. ಜನರಲ್ಲಿ ಸಂತೋಷವಾಗಲಿ, ವಿವೇಕವಾಗಲಿ, ಶಾಂತಿಯಾಗಲಿ ಎಲ್ಲೂ ಕಂಡುಬರುವುದಿಲ್ಲ. ಎಲ್ಲ ಜಾತಿಯವರು ಯಾಚಕ ವೃತ್ತಿಯನ್ನು ಅವಲಂಬಿಸುವರು. ಈರ್ಷ್ಯೆ, ಕಟುವಚನ, ಲೋಲುಪತೆ ಎಲ್ಲರಲ್ಲಿ ತುಂಬಿ ತುಳುಕುತ್ತಿದೆ. ಸಮತೆಯಂತೂ ಕಾಲು ಕೀಳಿಬಿಟ್ಟಿದೆ. ಎಲ್ಲ ಜನರು ವಿಯೋಗ ಮತ್ತು ವಿಶೇಷ ಶೋಕದಿಂದ ಸತ್ತು ಸುಣ್ಣರಾಗಿರುವರು. ವರ್ಣಾಶ್ರಮ ಧರ್ಮದ ಆಚರಣೆಯಂತೂ ಕಣ್ಮರೆಯಾದವು. ದಾನ, ದಮ, ದಯೆ, ವಿವೇಕ ಯಾರಲ್ಲಿಯೂ ಉಳಿಯಲಿಲ್ಲ. ಮೂರ್ಖತನ, ಮೋಸ ತುಂಬಾ ಹೆಚ್ಚಿಕೊಂಡವು. ನರನಾರಿಯರೆಲ್ಲರೂ ಶರೀರ ಪೋಷಣೆಯಲ್ಲೇ ಆಸಕ್ತರಾಗಿರುವರು. ಜಗತ್ತಿನಲ್ಲೆಲ್ಲ ಪರರನ್ನು ನಿಂದಿಸುವವರೇ ಹರಡಿಕೊಂಡಿರುವರು. ಸುನು ಬ್ಯಾಲರಿ ಕಾಲ ಕಲಿಮಲ ಅವಗುಣ ಅಗಾರ, ಗುಣವು ಬಹುತ ಕಲಿಜುಗ ಕರಬಿನು ಪ್ರಯಾಸ ನಿಸ್ತಾರ. ಕೃತಜುಗ ತ್ರೇತಾ ದ್ವಾಪರ ಪೂಜಾ ಮಖ ಅರುಜೋಗ, ಜೋಗತಿ ಹೋಯಿಸೋ ಕಲಿ ಹರಿನಾಮ ತೇ ಪಾವಹಿಲೋಗ. ಓ ಪನ್ನಗಾಂತಕ ಗರುಡ, ಕೇಳು, ಕಲಿಯುಗವು ಪಾಪಗಳಿಗೆ ಅವಗುಣಗಳಿಗೆ ನೆಲವೀಡು. ಆದರೆ ಈ ಕಲಿಯುಗದಲ್ಲಿ ಒಂದು ದೊಡ್ಡ ಗುಣವೂ ಇದೆ. ಅದು ಯಾವ ಪರಿಶ್ರಮವಿಲ್ಲದೆಯೇ ಜನರನ್ನು ಭವಬಂಧನದಿಂದ ವಿಮುಕ್ತಗೊಳಿಸುತ್ತದೆ. ಕೃತ, ತ್ರೇತ, ದ್ವಾಪರ ಯುಗಗಳಲ್ಲಿ ಯೋಗ ಅಂದರೆ ಧ್ಯಾನ, ಜ್ಞಾನ, ಯಜ್ಞ, ಅರ್ಚನೆಗಳಿಂದ ಸಿಗುವ ಗತಿಯೇ ಕಲಿಯುಗದಲ್ಲಿ ಜನರಿಗೆ ಕೇವಲ ಭಗವನ್ ನಾಮಸ್ಮರಣೆಯಿಂದಲೇ ಸಿಗುವುದು. ಕೃತಜುಗ ಸಬ ಜೋಗಿ ವಿಜ್ಞಾನಿ, ಕರಿ ಹರಿ ಧ್ಯಾನ ತರಹಿ ಭವ ಪ್ರಾಣಿ. ತ್ರೇತಾ ವಿವಿಧ ಜಗ್ಯ ನರ ಕರಹಿ, ಪ್ರಭುಹಿ ಸಮರ್ಪಿ ಕರ್ಮ ಭವ ತರಹಿ. ದ್ವಾಪರ ಕತರಿ ರಘುಪತಿ ಪದ ಪೂಜಾ, ನರ ಭವ ತರಹಿ ಉಪಾಯನ ದೂಜಾ. ಕಲಿಜುಗ ಕೇವಲ ಹರಿಗುಣಗಾಹ, ಗಾವತ ನರ ಪಾವಹಿ ಭವಥಾಹ. ಕಲಿಜುಗ ಜೋಗನ ಜಗ್ಗನ ಜ್ಞಾನ, ಏಕ ಆಧಾರ ರಾಮ ಗುಣಗಾನ. ಸಬ ಭರೋಸತ ಜಿಜೋ ಭಜ ರಾಮಹಿ, ಪ್ರೇಮ ಸಮೇತ ಗಾವ ಗುಣ ಗ್ರಾಮಹಿ. ಸೋಯಿ ಭವತರ ಕಚು ಸಂಶಯನಾಗಿ, ನಾಮ ಪ್ರತಾಪ ಪ್ರಗಟ ಕಲಿಮಾಹಿ. ಕಲಿಕರ ಏಕ ಪುನೀತ ಪ್ರತಾಪ, ಮಾನಸ ಪುಣ್ಯ ಹೋಹಿ ನಹಿ ಪಾಪ. ಕೃತಯುಗದಲ್ಲಿ ಎಲ್ಲರೂ ಯೋಗಿಗಳು ವಿಜ್ಞಾನಿಗಳೇ ಆಗಿರುತ್ತಾರೆ. ಅವರು ಹರಿಧ್ಯಾನಗೈದು ಭವಸಾಗರವನ್ನು ದಾಟುವರು. ತ್ರೇತಾಯುಗದಲ್ಲಿ ಮನುಷ್ಯರು ಸಕಲ ವಿಧವಾದ ಯಜ್ಞ ಯಾಗಗಳನ್ನು ಮಾಡಿ ಅದನ್ನು ಪರಮಾತ್ಮನಿಗೆ ಅರ್ಪಿಸಿ ಸಂಸಾರ ಸಾಗರದಿಂದ ಮುಕ್ತರಾಗುವರು. ದ್ವಾಪರ ಯುಗದಲ್ಲಿ ಶ್ರೀ ರಘುನಾಥನ ಚರಣ ಕಮಲಗಳನ್ನು ಪೂಜಿಸಿ ಅರ್ಚಿಸಿ ಜನರು ಭವಬಂಧನದಿಂದ ದೂರವಾಗುವರು. ಇದನ್ನುಳಿದು ಬೇರಾವ ಉಪಾಯವೂ ಇಲ್ಲ. ಕಲಿಯುಗದಲ್ಲಾದರೂ ಕೇವಲ ಹರಿಗುಣ ಗಾನಗೈದು ನರರು ಜನನ ಮರಣ ಚಕ್ರದಿಂದ ಮುಕ್ತಿಯನ್ನು ಹೊಂದುವರು. ಕಲಿಯುಗದಲ್ಲಿ ಯೋಗವಾಗಲಿ, ಜ್ಞಾನವಾಗಲಿ, ಯಜ್ಞವಾಗಲಿ ಇವುಗಳ ಶ್ರಮ ಪಡಬೇಕಾಗಿಲ್ಲ. ಕೇವಲ ಶ್ರೀರಾಮನ ಗುಣಸಂಕೀರ್ತನೆಯೇ ಮುಕ್ತಿಗೆ ಏಕಮಾತ್ರ ಪರಮ ಸಾಧನೆಯು. ಆದ್ದರಿಂದ ಇತರ ಸಾಧನೆಗಳ ಭರವಸೆಯನ್ನು ತೊರೆದು ಶ್ರೀರಾಮನನ್ನು ಭಜಿಸುವವರು, ಅನನ್ಯ ಭಕ್ತಿಯಿಂದ ಪ್ರಭು ಗುಣಗಳನ್ನು ಕೀರ್ತಿಸುವವರು ಭವಸಾಗರದಿಂದ ಸುಲಭವಾಗಿ ಪಾರಾಗುವರು. ಇದರಲ್ಲಿ ಸಂದೇಹವೇ ಇಲ್ಲ. ಕಲಿಯುಗದಲ್ಲಿ ನಾಮ ಮಹಿಮೆ ಪ್ರತ್ಯಕ್ಷವಾಗಿದೆ. ಕಲಿಯುಗದ ಮತ್ತೊಂದು ಮಹಿಮೆಗೆಂದರೆ ಮಾನಸಿಕ ಪುಣ್ಯ ಉಂಟು, ಆದರೆ ಮಾನಸಿಕ ಪಾಪವಿಲ್ಲ.
ಕಲಿಜುಗ ಸಮಜುಗ ಆನನಹಿ ಜೌ ನರಕರ ವಿಶ್ವಾಸ, ಗಾಯಿ ರಾಮ ಗುಣಗನ ವಿಮಲ ಭವ ತರ ಬಿನಹಿ ಪ್ರಯಾಸ. ಪ್ರಗಟ ಚಾರಿ ಪದ ಧರ್ಮ ಕೇ ಕಲಿಮಹು ಏಕ ಪ್ರಧಾನ, ಜೇನ ಕೇನ ವಿಧಿ ದೀನೇ ದಾನ ಕರಯ ಕಲ್ಯಾಣ. ಮಾನವರು ವಿಶ್ವಾಸವಿಟ್ಟರೆ ಕಲಿಯುಗಕ್ಕೆ ಸಮಾನವಾದ ಯುಗವೇ ಇಲ್ಲ. ಏಕೆಂದರೆ ಈ ಯುಗದಲ್ಲಿ ಶ್ರೀರಾಮನ ನಿರ್ಮಲ ಗುಣಗಳನ್ನು ಹಾಡಿ ಕೀರ್ತಿಸಿ ಮನುಷ್ಯನು ಯಾವ ಪರಿಶ್ರಮವಿಲ್ಲದೆ ಸಂಸಾರ ಸಮುದ್ರವನ್ನು ದಾಟಿಬಿಡುವನು. ಧರ್ಮಕ್ಕೆ ಸತ್ಯ, ದಯೆ, ತಪ, ದಾನ ಎಂಬ ನಾಲ್ಕು ಚರಣಗಳು ಪ್ರಸಿದ್ಧವಾಗಿವೆ. ಕಲಿಯುಗದಲ್ಲಿ ದಾನದ ಆಚರಣೆಯೇ ಮುಖ್ಯವಾಗಿದೆ. ದಾನವನ್ನು ಹೇಗೆ ಬೇಕಾದರೂ ಗೈದರೂ ಅದು ಶುಭ ಫಲವನ್ನೇ ಕೊಡುವುದು. ನಿತ ಜುಗ ಧರ್ಮ ಹೋಹಿ ಸಬಕೇರೆ, ಹೃದಯ ರಾಮ ಮಾಯಾಕೆ ಪ್ರೇರೆ. ಶುದ್ಧ ಸತ್ವ ಸಮತಾ ವಿಜ್ಞಾನ ಭಾವ ಪ್ರಸನ್ನ ಮನ ಜಾನ, ಸತ್ವ ಬಹುತ ರಜ ಕಚುರತಿ ಕರ್ಮ, ಸಬ ವಿಧಿ ಸುಖ ತ್ರೇತಾಕರ ಧರ್ಮ. ಬಹುರಜ ಸ್ವಲ್ಪ ಸತ್ವ ಕಚು ತಾಮಸ, ದ್ವಾಪರ ಧರ್ಮ ಹರ್ಷ ಭಯ ಮಾನಸ. ತಾಮಸ ಬಹುತ ರಜೋ ಗುಣ ಥೋರ, ಕಲಿ ಪ್ರಭಾವ ವಿರೋಧ ಚಹುವೋರ. ಬುಧ ಜುಗ ಧರ್ಮ ಜಾನಿ ಮನ ಮಾಹಿ, ತಜಿ ಅಧರ್ಮ ರತಿ ಧರ್ಮ ಕರಾಹಿ. ಕಾಲ ಧರ್ಮ ನಹಿ ವ್ಯಾಪಹಿತಾಹಿ, ರಘುಪತಿ ಚರಣ ಪ್ರೀತಿ ಅತಿ ಜಾಹಿ. ನಟಕೃತ ಬಿಕಟ ಕಪಟ ಖಗರಾಯ, ನಟ ಸೇವಕ ಹಿನ ವ್ಯಾಪಯಿ ಮಾಯ. ಶ್ರೀರಾಮಚಂದ್ರನ ಮಾಯಾ ಪ್ರೇರಿತನಾಗಿ ಎಲ್ಲ ಹೃದಯದಲ್ಲಿಯೂ ಎಲ್ಲ ಯುಗಗಳ ಧರ್ಮಗಳು ನಿತ್ಯವೂ ಪ್ರಕಾಶಿಸುತ್ತಿರುತ್ತವೆ. ಶುದ್ಧ ಸತ್ವ ಗುಣ, ಸಮತೆ, ವಿಜ್ಞಾನ, ಮನಃಪ್ರಸನ್ನತೆ ಇವುಗಳು ಕೃತಯುಗದ ಪ್ರಭಾವವೆಂದು ತಿಳಿಯಬೇಕು. ಸತ್ವಗುಣವು ಹೆಚ್ಚಾಗಿದ್ದು ಅದು ಕೊಂಚ ರಜೋಗುಣ ಮಿಶ್ರವಾಗಿದ್ದರೆ ಅದು ತ್ರೇತಾಯುಗದ ಲಕ್ಷಣ. ಅದರ ಪ್ರಭಾವದಿಂದ ಕರ್ಮದಲ್ಲಿ ಪ್ರೀತಿ, ಸರ್ವ ವಿಧಗಳ ಸುಖವುಗಳು ಉಂಟಾಗುತ್ತವೆ. ರಜೋಗುಣವು ಹೆಚ್ಚಾಗಿದ್ದು ಸತ್ವಗುಣವು ತುಂಬಾ ಸ್ವಲ್ಪವಿದ್ದರೆ, ಅಲ್ಪ ತಮೋಗುಣವೂ ಮಿಶ್ರಣವಾಗಿದ್ದರೆ, ಮನದಲ್ಲಿ ಹರ್ಷ ಮತ್ತು ಭಯ ಉಂಟಾದರೆ ಇದು ದ್ವಾಪರ ಯುಗದ ಲಕ್ಷಣ. ತಮೋಗುಣವೇ ಹೆಚ್ಚಾಗಿದ್ದು ರಜೋಗುಣ ಸ್ವಲ್ಪ ಮಿಶ್ರಿತವಾಗಿದ್ದರೆ ಎಲ್ಲೆಡೆ ವೈರವು ವಿರೋಧವು ವ್ಯಾಪಿಸಿರುತ್ತದೆ. ಇದು ಕಲಿಯುಗದ ಪ್ರಭಾವವು. ಪಂಡಿತರಾದವರು ಯುಗಧರ್ಮವನ್ನು ಚೆನ್ನಾಗಿ ಅರಿತುಕೊಂಡು ಅಧರ್ಮವನ್ನು ತೊರೆದು ಧರ್ಮಾನುರಾಗಿಗಳಾಗುವರು. ಶ್ರೀ ರಘುನಾಥನ ಚರಣಗಳಲ್ಲಿ ಅತ್ಯಂತ ಪ್ರೀತಿಯುಳ್ಳವನನ್ನು ಯುಗ ಧರ್ಮವು ತಟ್ಟದು. ಓ ಖಗರಾಜ, ಐಂದ್ರಜಾಲಿಕನು ಮಾಡಿದ ಇಂದ್ರಜಾಲ ನೋಡುವವರಿಗೆ ವಿಚಿತ್ರವಾಗಿ ವಿಕಟವಾಗಿ ಕಾಣುತ್ತದೆ. ಆದರೆ ಆತನ ಸೇವಕನಿಗೆ ಅವನ ಮಾಯೆ ಮುಸುಕದು.
ಹರಿಮಾಯಾಕೃತ ದೋಷ ಗುಣ ಬಿನು ಹರಿಭಜನನ ಚಾಹಿ, ಭಜಿಯ ರಾಮ ತಜಿ ಕಾಮ ಸಬ ಅಸ ಬಿಚಾರಿ ಮನಮಾಹಿ. ತಿಹಿ ಕಲಿಕಾಲ ಬರಶ ಬಹು ಬಸೆವು ಅವಧ ಬಿಹಗೇಸ, ಪರೆವು ದುಕಾಲ ಬಿಪತಿ ಬಸತಬ ಮೈ ಗಯವು ವಿದೇಶ. ಶ್ರೀಹರಿಯ ಮಾಯಾ ನಿರ್ಮಿತ ಗುಣದೋಷಗಳು ಹರಿಭಜನೆಯಿಲ್ಲದೆ ತೊಲಗವು. ಮನಸ್ಸಿನಲ್ಲಿ ಹೀಗೆ ಆಲೋಚಿಸಿ ಕಾಮನೆಗಳೆಲ್ಲವನ್ನೂ ತೊರೆದು ನಿಷ್ಕಾಮ ಭಾವದಿಂದ ಶ್ರೀರಾಮನನ್ನು ಭಜಿಸಬೇಕು. ಓ ವಿಹಗೇಶ, ಅಂತಹ ಕಲಿಕಾಲದಲ್ಲಿ ನಾನು ಬಹಳ ವರ್ಷಗಳವರೆಗೆ ಅಯೋಧ್ಯೆಯಲ್ಲಿದ್ದೆ. ಅಲ್ಲಿ ಒಮ್ಮೆ ಕ್ಷಾಮವು ತಲೆದೋರಿದಾಗ ನಾನು ಆಪತ್ತುಗಳಿಗೆ ಗುರಿಯಾಗಿ ದೇಶಾಂತರಕ್ಕೆ ಹೋದೆ. ಈ ರೀತಿಯಾಗಿ ಭುಷುಂಡಿಗಳು ಕಲಿಕಾಲದ ಲಕ್ಷಣವನ್ನು ಹೇಳುತ್ತಾ, ಆ ಕಲಿಗಾಲದಲ್ಲೇ, ಕಲಿಯುಗದಲ್ಲೇ ಒಮ್ಮೆ ನಾನು ಅವಧಪುರದಲ್ಲಿ ಶಿವಭಕ್ತನಾಗಿ, ಶೂದ್ರ ಶಿವಭಕ್ತನಾಗಿ ನೆಲೆಸಿದ್ದೆ ಎಂದು ಹೇಳುತ್ತಾ, ಅವಧಪುರದಲ್ಲಿ ನೆಲೆಸಿದ ಕಾರಣದಿಂದಲೇ ಮರುಜನ್ಮಗಳಲ್ಲಿ ನನಗೆ ರಾಮ ಭಕ್ತಿಯು ಲಭಿಸಿತು ಎಂಬುದನ್ನು ತಿಳಿಸುತ್ತಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.